ಹಾಯ್ ಹಲೋ ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತು ನಾವು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ದಿನಾಚರಣೆಗಳ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು P C P S I S D F ಡಿಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ದಿನಾಚರಣೆಗಳು ಅಂತೇಳಿ. ಈ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ದಿನಾಚರಣೆಗಳ ಬಗ್ಗೆ ಅಂತಂದ್ರೆ ಪ್ರಶ್ನೆ ಆಗುವಂಥ ಸಾಧ್ಯತೆ ಇರುವಂಥದ್ದು. ಹಾಗಾಗಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ಬಗ್ಗೆ ಇವತ್ತು ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ. ಮೊದಲನೇದು ಜನವರಿ ಒಂದರಂದು ಜನವರಿ ಒಂದರಂದು ವಿಶ್ವ ಶಾಂತಿ ದಿನವನ್ನು ಆಚರಣೆಯನ್ನು ಮಾಡಲಾಗ್ತದೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಜನವರಿ ಒಂದರಂದು ವಿಶ್ವ ಶಾಂತಿ ದಿನವನ್ನು ಆಚರಣೆಯನ್ನು ಮಾಡಲಾಗ್ತದೆ. ಜನವರಿ ಎರಡರಂದು ವಿಶ್ವ ನಗುವಿನ ದಿನ. ಜನವರಿ ಎರಡರಂದು ವಿಶ್ವ ನಗುವಿನ ದಿನವನ್ನು ದಿನವನ್ನಾಗಿ ಆಚರಣೆಯನ್ನು ಮಾಡಲಾಗ್ತದೆ. ಇನ್ನು ವಿಶ್ ಜನವರಿ ಹತ್ತರಂದು ವೆರಿ ವೆರಿ ಇಂಪಾರ್ಟೆಂಟ್, ಜನವರಿ ಹತ್ತರಂದು ವಿಶ್ವ ಹಿಂದಿ ದಿವಸ ಅಂತೇಳಿ ಆಚರಣೆಯನ್ನು ಮಾಡಲಾಗ್ತದೆ. ಇನ್ನು ಜನವರಿ ಹನ್ನೆರಡು ಇದರ ಮೇಲೆ ಬಹಳಷ್ಟು ಪ್ರಶ್ನೆ ಆಗಿರುವಂಥದ್ದು ನೋಡ್ತೀವಿ. ರಾಷ್ಟ್ರೀಯ ಯುವಕರ ದಿನ ಅಂತೇಳಿ ಜನವರಿ ಹನ್ನೆರಡನ್ನು ಆಚರಣೆಯನ್ನು ಮಾಡಲಾಗ್ತದೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಜನವರಿ ಹನ್ನೆರಡು ಯುವಕರ ದಿನ ದಿನಾಚರಣೆ ಅಂತೇಳಿ ಆಚರಣೆಯನ್ನು ಮಾಡಲಾಗ್ತದೆ. ಇನ್ನು ನೆಕ್ಸ್ಟ್ ಜನವರಿ ಹದಿನೈದರಂದು ಭೂ ಸೇನಾ ದಿನಾಚರಣೆ ಅಂತೇಳಿ ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಜನವರಿ ಹದಿನೈದರಂದು ಭೂ ಸೇನಾ ದಿನಾಚರಣೆ ಅಂತೇಳಿ ಆಚರಣೆಯನ್ನು ಮಾಡಲಾಗ್ತದೆ. ಇನ್ನು ಜನವರಿ ಇಪ್ಪತ್ತೈದರಂದು ಅಂತಾರಾಷ್ಟ್ರೀಯ ತೆರಿಗೆ ದಿನ. ಜನವರಿ ಇಪ್ಪತ್ತೈದರಂದು ಅಂತಾರಾಷ್ಟ್ರೀಯ ತೆರಿಗೆ ದಿನ ಅಂತೇಳಿ ಆಚರಣೆ ಮಾಡಲಾಗ್ತದೆ. ಇನ್ನು ಭಾರತದ ಗಣರಾಜ್ಯೋತ್ಸವ, ಇದು ಏನಂತಂದ್ರೆ ಭಾರತದ ಗಣರಾಜ್ಯೋತ್ಸವ ಜನವರಿ ಇಪ್ಪತ್ತಾರ ಇಪ್ಪತ್ತಾರಂದು ಆಚರಣೆಯನ್ನು ಮಾಡಲಾಗ್ತದೆ. ಇದು ಕೂಡ ಭಾಳಷ್ಟು ಪ್ರಶ್ನೆ ಆಗಿರುವಂಥದ್ದು. ಜನವರಿ ಇಪ್ಪತ್ತಾರಂದು ಭಾರತದ ಗಣರಾಜ್ಯೋತ್ಸವವನ್ನು ಆಚರಣೆಯನ್ನು ಮಾಡಲಾಗ್ತದೆ. ನೆಕ್ಸ್ಟ್ ಜನವರಿ ಇಪ್ಪತ್ತೆಂಟರಂದು ಸರ್ವೋಚ್ಚ ನ್ಯಾಯಾಲಯ ದಿನ. ಜನವರಿ ಇಪ್ಪತ್ತೆಂಟರಂದು ಸರ್ವೋಚ್ಚ ನ್ಯಾಯಾಲಯ ದಿನ ಅಂಥೇಳಿ ಆಚರಣೆಯನ್ನು ಮಾಡಲಾಗ್ತದೆ. ಇನ್ನು ಜನವರಿ ಮೂವತ್ತರಂದು ಹುತಾತ್ಮರ ದಿನವಾಗಿ ಗಾಂಧೀಜಿ ಅವರ ಒಂದು ಪುಣ್ಯತಿಥಿಯಂದು ಆಚರಣೆಯನ್ನು ಮಾಡಲಾಗ್ತದೆ. ಜನವರಿ ಮೂವತ್ತರಂದು ಹುತಾತ್ಮರ ದಿನ ಅಂಥೇಳಿ ಆಚರಣೆಯನ್ನು ಮಾಡಲಾಗ್ತದೆ. ಇನ್ನು ಜನವರಿಯ ಕೊನೆಯ ವಾರ ರವಿವಾರ ಅಂಥೇಳಿ ಅಂದ್ರೆ ಜನವರಿಯ ಕೊನೆಯ ವಾರ ರವಿವಾರ ಅದು ಕುಷ್ಠರೋಗ ನಿವಾರಣಾ ದಿನ ಅಂಥೇಳಿ ಆಚರಣೆಯನ್ನು ಮಾಡಲಾಗ್ತದೆ. ಯಾವುದು? ಕುಷ್ಠರೋಗ ದಿನ ಅಂಥೇಳಿ, ನಿವಾರಣಾ ದಿನ, ಕುಷ್ಠರೋಗ ನಿವಾರಣಾ ದಿನ ಅಂಥೇಳಿ ಆಚರಣೆಯನ್ನು ಮಾಡಲಾಗ್ತದೆ. ಇನ್ನು ನೆಕ್ಸ್ಟ್ ನೋಡ್ರಿ, ಫೆಬ್ ಇನ್ನು ಫೆಬ್ರವರಿ ತಿಂಗಳದ್ದು ನೋಡೋಣ. ಫೆಬ್ರವರಿ ತಿಂಗಳಲ್ಲಿ ಫೆಬ್ರವರಿ ನಾಲ್ಕರಂದು ವಿಶ್ವ ಕ್ಯಾನ್ಸರ್ ದಿನ ಅಂತೇಳಿ ಆಚರಣೆಯನ್ನು ಮಾಡಲಾಗ್ತದೆ. ಫೆಬ್ರವರಿ ನಾಲ್ಕು ವಿಶ್ವ ಕ್ಯಾನ್ಸರ್ ದಿನ. ಫೆಬ್ರವರಿ ಹದಿನಾಲ್ಕು ವ್ಯಾಲೆಂಟೈನ್ಸ್ ಡೇ ಅಂತೇಳಿ ಆಚರಣೆಯನ್ನು ಮಾಡಲಾಗ್ತದೆ. ಪ್ರೇಮಿಗಳ ದಿನ ಅಂತೇಳಿ ಕರಿತೀವಿ, ಅದನ್ನು ಆಚರಣೆ ಮಾಡಲಾಗ್ತದೆ. ಇನ್ನು ನೆಕ್ಸ್ಟ್ ಫೆಬ್ರವರಿ ಫೆಬ್ರವರಿ ಇಪ್ಪತ್ತರಂದು ಅಂತಾರಾಷ್ಟ್ರೀಯ ಸಾಮಾಜಿಕ ನ್ಯಾಯ ದಿನ ಅಂತೇಳಿ ಆಚರಣೆಯನ್ನು ಮಾಡಲಾಗ್ತದೆ. ಫೆಬ್ರವರಿ ಇಪ್ಪತ್ತರಂದು ಅಂತಾರಾಷ್ಟ್ರೀಯ ಸಾಮಾಜಿಕ ನ್ಯಾಯ ದಿನ ಅಂತೇಳಿ ಆಚರಣೆಯನ್ನು ಮಾಡಲಾಗ್ತದೆ. ಇನ್ನು ನೆಕ್ಸ್ಟ್ ನೋಡ್ರಿ, ಫೆಬ್ರವರಿ ಇಪ್ಪತ್ತೊಂದರಂದು ಭಾಷೆ ವಿಶ್ವ ಮಾತೃಭಾಷಾ ದಿನ ಅಂತೇಳಿ ಫೆಬ್ರವರಿ ಇಪ್ಪತ್ತೊಂದರಂದು ವಿಶ್ವ ಮಾತೃಭಾಷಾ ದಿನ ಅಂತೇಳಿ ಆಚರಣೆಯನ್ನು ಮಾಡಲಾಗ್ತದೆ. ಫೆಬ್ರವರಿ ಇಪ್ಪತ್ತೆರಡರಂದು ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ದಿನ ಅಂತೇಳಿ ಆಚರಣೆಯನ್ನು ಮಾಡಲಾಗ್ತದೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ದಿನಾಚರಣೆಗಳ ಬಗ್ಗೆ ಅಂತಂದ್ರೆ ಅಧ್ಯಯನ ಮಾಡ್ತಾ ಇದ್ದೀವಿ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್. ಈ ಟಾಪಿಕ್ ಮೇಲೆ ಪ್ರಶ್ನೆಗಳು ಆಗುವಂಥ ಸಾಧ್ಯತೆ ಇರುವಂಥದ್ದು. ಇನ್ನು ಫೆಬ್ರವರಿ ಇಪ್ಪತ್ತ್ಮೂರಂದು very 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 important ನೋಡ್ರಿ, ಇದು ಭಾಳಷ್ಟು ಎಕ್ಸಾಮ್ಗಳಲ್ಲಿ ಪ್ರಶ್ನೆ ಆಗಿರುವಂಥದ್ದು. ವಿಶ್ವ ಹವಾಮಾನ ದಿನ ಫೆಬ್ರವರಿ ಇಪ್ಪತ್ತ್ಮೂರಂದು ಆಚರಣೆಯನ್ನು ಮಾಡಲಾಗ್ತದೆ. ಯಾವುದು? ಫೆಬ್ರವರಿ ಇಪ್ಪತ್ತ್ಮೂರಂದು ವಿಶ್ವ ಹವಾಮ ಹವಾಮಾನ ದಿನ ಅಂಥೇಳಿ ಆಚರಣೆಯನ್ನು ಮಾಡಲಾಗ್ತದೆ. ವಿಶ್ವ ಹವಾಮಾನ ದಿನ. ನೆಕ್ಸ್ಟ್ ಫೆಬ್ರವರಿ ಇಪ್ಪತ್ತ್ನಾಲ್ಕರಂದು ಕೇಂದ್ರ ಅಬಕಾರಿ ದಿನ. ಕೇಂದ್ರ ಅಬಕಾರಿ ದಿನ ಅಂತೇಳಿ ಫೆಬ್ರವರಿ ಇಪ್ಪತ್ತ್ನಾಲ್ಕರಂದು ಕೇಂದ್ರ ಅಬಕ ಅಬಕಾರಿ ದಿನ ಅಂತೇಳಿ ಆಚರಣೆಯನ್ನು ಮಾಡಲಾಗ್ತದೆ.
ನೆಕ್ಸ್ಟ್ ಫೆಬ್ರವರಿ ಇಪ್ಪತ್ತೆಂಟರಂದು ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಇದು ಇದು ಕೂಡ ಪ್ರಶ್ನೆ ಆಗಿರುವಂಥ ಸಾಧ್ಯತೆ ಇರುವಂಥದ್ದು. ಫೆಬ್ರವರಿ ಇಪ್ಪತ್ತೆಂಟರಂದು ರಾಷ್ಟ್ರೀಯ ವಿಜ್ಞಾನ ದಿನ ಅಂಥೇಳಿ ಆಚರಣೆಯನ್ನು ಮಾಡಲಾಗ್ತದೆ. ನೆಕ್ಸ್ಟ್ ಮಾರ್ಚ್ ತಿಂಗಳಲ್ಲಿ ಮಾರ್ಚ್ ತಿಂಗಳಲ್ಲಿ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಮಾರ್ಚ್ ತಿಂಗಳಲ್ಲಿ ಯಾವ್ಯಾವ ದಿನವನ್ನು ಯಾವ ದಿನಾಚರಣೆಯನ್ನು ಆಚರಣೆಯನ್ನು ಮಾಡಲಾಗ್ತದೆ? ಫೆಬ್ರವರಿ ತಿಂಗಳು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಮಾರ್ಚ್ ಮೂರರಂದು ವಿಶ್ವ ವನ್ಯಜೀವಿ ದಿನ ಅಂಥೇಳಿ ಭಾಳಷ್ಟು ಪ್ರಶ್ನೆ ಆಗಿರುವಂಥ ನೋಡ್ತೀವಿ. ಭಾಳಷ್ಟು P C P S I S D F ಡಿನಲ್ಲಿ ಪ್ರಶ್ನೆ ಆಗಿರುವಂಥ ಸಾಧ್ಯತೆ ಇರುವಂಥದ್ದು. ಮಾರ್ಚ್ ಮೂರು ವಿಶ್ವ ವನ್ಯಜೀವಿ ದಿನ ಅಂಥೇಳಿ ಆಚರಣೆಯನ್ನು ಮಾಡಲಾಗ್ತದೆ. ಇನ್ನು ಫೆಬ್ರ ಮಾರ್ಚ್ ನಾಲ್ಕರಂದು ಮಾರ್ಚ್ ನಾಲ್ಕರಂದು ರಾಷ್ಟ್ರೀಯ ಸುರಕ್ಷಾ ಸುರಕ್ಷತಾ ದಿವಸ ಅಂತೇಳಿ ರಾಷ್ಟ್ರೀಯ ಸುರಕ್ಷಾ ದಿವಸ ಅಂತೇಳಿ ಆಚರಣೆಯನ್ನು ಮಾಡಲಾಗ್ತದೆ. ರಾಷ್ಟ್ರೀಯ ಸುರಕ್ಷಾ ದಿವಸ್ ಮಾರ್ಚ್ ನಾಲ್ಕು. ಅಂತಾರಾಷ್ಟ್ರೀಯ ಮಹ ಮಹಿಳಾ ದಿನಾಚರಣೆ ವೆರಿ ವೆರಿ ಇಂಪಾರ್ಟೆಂಟ್ ರೀ, ಭಾಳಷ್ಟು ಎಕ್ಸಾಮ್ಗಳಲ್ಲಿ ಪ್ರಶ್ನೆ ಆಗಿರುವಂಥದ್ದು ಯಾವುದು? ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತೇಳಿ ಮಾರ್ಚ್ ಎಂಟರಂದು ಆಚರಣೆಯನ್ನು ಮಾಡಲಾಗ್ತದೆ. ನೆಕ್ಸ್ಟ್ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು ಮಾರ್ಚ್ ಎಂಟು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತೇಳಿ. ಇನ್ನು ನೆಕ್ಸ್ಟ್ ನೋಡ್ರಿ, ಮಾರ್ಚ್ ಹನ್ನೆರಡರಂದು ದಂಡಿ ಸತ್ಯಾಗ್ರಹ ಅಂತೇಳಿ ಆಚರಣೆಯನ್ನು ಮಾಡಲಾಗ್ತದೆ. ಮಾರ್ಚ್ ಹನ್ನೆರಡರಂದು ದಂಡಿ ಸತ್ಯಾಗ್ರಹ. ಮಾರ್ಚ್ ಹದಿಮೂರರಂದು ವಿಶ್ವ ಭೂ ಧೂಮಪಾನ ರಹಿತ ದಿನ ಅಂತೇಳಿ ವೆರಿ ವೆರಿ ಇಂಪಾರ್ಟೆಂಟ್, ಇದು ಕೂಡ ಪ್ರಶ್ನೆ ಆಗಿರುವಂಥದ್ದು ನೋಡ್ತೀವಿ. ಪಿ ಸಿ ಎನ್ ಪಿ ಸಿಯಲ್ಲಿ ಪೊಲೀಸ್ ಎಕ್ಸಾಮ್ಗಳಲ್ಲಿ ಪ್ರಶ್ನೆ ಆಗಿರುವಂಥದ್ದು. ಮಾರ್ಚ್ ಹದಿಮೂರರಂದು ವಿಶ್ವ ಧೂಮಪಾನ ದಿನವನ್ನಾಗಿ ಆಚರಣೆಯನ್ನು ಮಾಡಲಾಗ್ತದೆ. ಇನ್ನು ನೆಕ್ಸ್ಟ್ ಮಾರ್ಚ್ ಹದಿನೈದರಂದು ವಿಶ್ವ ಬಳಕೆದಾರರ ದಿನ, ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ವಿಶ್ವ ಬಳಕೆದಾರರ ದಿನವಾಗಿ ಆಚರಣೆಯನ್ನು ಮಾಡಲಾಗ್ತದೆ. ಮಾರ್ಚ್ ಹದಿನೈದರಂದು ವಿಶ್ವ ಬಳಕೆದಾರರ ದಿನ. ಮಾರ್ಚ್ ಇಪ್ಪತ್ತರಂದು ಗುಬ್ಬಚ್ಚಿ ದಿನ, ವಿಶ್ವ ಗುಬ್ಬಚ್ಚಿ ದಿನ ಅಂತ ಹೇಳಿ ಕರಿತೀವಿ. ಯಾವುದು? ಮಾರ್ಚ್ ಇಪ್ಪತ್ತರಂದು ವಿಶ್ವ ಗುಬ್ಬಚ್ಚಿ ದಿನವನ್ನಾಗಿ ಆಚರಣೆಯನ್ನು ಮಾಡಲಾಗ್ತದೆ. ಇನ್ನು ಮಾರ್ಚ್ ಇಪ್ಪತ್ತೊಂದರಂದು ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ವಿಶ್ವ ಅರಣ್ಯ ದಿನ. ಮಾರ್ಚ್ ಇಪ್ಪತ್ತೊಂದು ವಿಶ್ವ ಅರಣ್ಯ ದಿನವನ್ನಾಗಿ ಆಚರಣೆಯನ್ನು ಮಾಡಲಾಗ್ತದೆ. ಇನ್ನು ವಿಶ್ವ ಜಲ ದಿನ ಅಂಥೇಳಿ ಮಾರ್ಚ್ ಇಪ್ಪತ್ತೆರಡರಂದು ಆಚರಣೆಯನ್ನು ಮಾಡಲಾಗ್ತದೆ.
ಯಾವುದು? ಮಾರ್ಚ್ ಇಪ್ಪತ್ತೆರಡರಂದು ವಿಶ್ವ ಜಲ ದಿನವಂತೇಳಿ ಆಚರಣೆಯನ್ನು ಮಾಡಲಾಗ್ತದೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಈ ದಿನ ವರ್ಲ್ಡ್ ಹೆಲ್ತ್ ಡೇಸ್ ಅಂತ ಹೇಳಿ ಆಚರಣೆಯನ್ನು ಮಾಡಲಾಗ್ತದೆ. ವಿಶ್ವ ಆರೋಗ್ಯ ದಿನ ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ಆಗಿರುವಂಥದ್ದು ನೋಡ್ತೀವಿ. ಯಾವುದು? ಏಪ್ರಿಲ್ ಏಳರಂದು ವಿಶ್ವ ಆರೋಗ್ಯ ದಿನವನ್ನಾಗಿ ಆಚರಣೆಯನ್ನು ಮಾಡಲಾಗ್ತದೆ. ಇನ್ನು ಏಪ್ರಿಲ್ ಹತ್ತರಂದು ವಿಶ್ವ ಹೋಮಿಯೋಪತಿ ದಿನ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ವಿಶ್ವ ಹೋಮಿಯೋಪತಿ ದಿನ. ನಾಲ್ಕರಂದು ರಾಷ್ಟ್ರೀಯ ಪಂಚಾಯತ್ ರಾಜ್ ದಿನ ಅಂತ. ಹ್ಮ್ ಏಪ್ರಿಲ್ ಇಪ್ಪತ್ನಾಲ್ಕರಂದು ರಾಷ್ಟ್ರೀಯ ಪಂಚಾಯತಿ ದಿನವನ್ನಾಗಿ ಆಚರಣೆಯನ್ನು ಮಾಡಲಾಗ್ತದೆ. ಏಪ್ರಿಲ್ ಮೂವತ್ತರಂದು ಆಯುಷ್ಮಾನ್ ಭಾರತ್ ದಿನ. ಏಪ್ರಿಲ್ ಮೂವತ್ತು.